ಸೊ ಜೇನುತುಪ್ಪ ಕೂಡ ಚೆನ್ನಾಗಿತ್ತು, ಸ್ವೀಟ್ ಆಗಿ. ನೋಡಿ, ಆ ಜೇನನ್ನ ಕಿತ್ತಿದ್ದಾರೆ. ಸೊ ಇದ್ರ ಬಗ್ಗೆ, ಜೇನುಹುಳ ಬಗ್ಗೆ ಹೇಳ್ಬೇಕಂದ್ರೆ, ಸೊ ಇದೊಂದು ನಮ್ಗೆ ರೈತನ್ಗೆ ಮಿತ್ರ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ನಾವು ಎರೆಹುಳಿಗೆ ಯಾವ ತರ ನಾವು ರೈತನ ಮಿತ್ರ ಎರೆಹುಳು ಅಂತ ಹೇಳಿ ಹೇಳ್ತೀವೋ, ಸೊ ಜೇನುಹುಳದ ಬಗ್ಗೆನೂ ಕೂಡ ಅದೇ ರೀತಿ ಹೇಳ್ಬೋದು. ಯಾಕೆ ತ್ರೀ ಡೇಸ್ ಇಂದನೂ ಡೈಲಿ ನಮ್ಗೆ ಒಂದೊಂದು ಜೇನ್ ಸಿಗ್ತಾ ಇದೆ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಯುವ ರೈತ ಬಾಲಚಂದ್ರ. ಸ್ನೇಹಿತರೆ, ನಾನು ಇವತ್ತು ನಿಮ್ಗೆ ಒಂದು ಈ ವಿಡಿಯೋ ಮಾಡ್ಲಿಕ್ಕೆ ಉದ್ದೇಶ ಏನಪ್ಪಾ ಅಂದ್ರೆ, ಸೊ ನಮ್ಮ ಹೊಲದಲ್ಲಿ ಬೇಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ನಾವೇನು ಸುತ್ತ ಬೇಲಿ ಹಾಕಿರ್ತೀವಲ್ಲ, ಅದು ಕ್ಲೀನ್ ಮಾಡ್ತಾ ಇದಾರೆ. ಸೊ ಆ ಬೇಲಿ ಕ್ಲೀನ್ ಮಾಡುವಾಗ ನಮ್ಗೊಂದು ಜೇನ್ ಸಿಕ್ಕಿದೆ. ಸೊ ಅದನ್ನ ನಿಮ್ಗೆ ತೋರಿಸ್ಬೇಕಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾವು ಇವತ್ತೆಲ್ಲ ನಾವು ತ್ರೀ ಡೇಸ್ ಇಂದನೂ ಬೇಲಿ ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ತ್ರೀ ಡೇಸ್ ಇಂದನೂ ಡೈಲಿ ನಮ್ಗೆ ಒಂದೊಂದು ಜೇನ್ ಸಿಗ್ತಾ ಇದೆ. ಬಟ್ ನಾನು ಆ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಸೊ ಇವತ್ತು ನಾನು ಮಾಡ್ಲೇಬೇಕು, ನಿಮಗೆ ತೋರಿಸ್ಬೇಕಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ, ಅದು ಜೇನುಹುಳ ಮೂರು ಕೀಳ್ತಾ ಇದಾರೆ ಅಲ್ಲಿ. ನೋಡಿ, ಅಲ್ಲಿ ಹುಳ ಎಲ್ಲ ಯಾವ ರೀತಿ ಹಾರಾಡ್ತಾ ಇದೆ. ಸೊ ಅತಿ ಹೆಚ್ಚು ಯಾಕೆ ನಾವು ಬೇಲಿ ಕ್ಲೀನ್ ಮಾಡುವಾಗೆ ಜೇನ್ ಸಿಗುತ್ತೆ ಅಂದ್ರೆ, ಸೊ ಆ ಬೇಲಿ ಏನು ದಟ್ಟವಾಗಿ ಅದು ಕತ್ತಲೆ ವಾತಾವರಣದಲ್ಲಿ ಹ್ಮ್ ತುಂಬಾ ಇರುತ್ತೋ ಬೇಲಿ, ಸೊ ಅದ್ರಲ್ಲಿ ಜೇನು ವಾಸ ವಾಸ ಮಾಡ್ಲಿಕ್ಕೆ ಅದು ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಅಲ್ಲಿ ಅತಿ ಹೆಚ್ಚು ಗಾಳಿ ಆಡೋದಿಲ್ಲ, ಮತ್ತೆ ಅಲ್ಲಿ ಅತಿ ಹೆಚ್ಚು ಬೆಳಕು ಕೂಡ ಬೀಳೋದಿಲ್ಲ. ಸೊ ಅದರಿಂದ ಅವು ಜಾಸ್ತಿ ಬೇಲಿಯಲ್ಲೇನೆ ಜೇನು ಹುಳುಗಳು ಕತ್ಲೆ ವಾತಾವರಣದಲ್ಲೇನೆ ಹ್ಮ್ ಇಡ್ಲಿಕ್ಕೆ ಇಷ್ಟಪಡ್ತವೆ. ಸೊ ನಾವು ಡೈಲಿ ಕ್ಲೀನ್ ಮಾಡೋದ್ರಿಂದ ಅವು ಡೈಲಿ ಸಿಗ್ತಾ ಇದೆ ನಮ್ಗೆ ಒಂದೊಂದು. ನೋಡಿ, ಅದು ಯಾವ ರೀತಿ ತನ್ನ ಗೂಡನ್ನ ಕಟ್ಕೊಂಡು ಅದು ವಾಸ ಮಾಡ್ತಾ ಇದೆ ಅನ್ನೋದು. ಸೊ ನಮ್ಗೊಂದು ಏನ ಇದ್ರ ಬಗ್ಗೆ, ಜೇನುಹುಳ ಬಗ್ಗೆ ಹೇಳ್ಬೇಕಂದ್ರೆ, ಸೊ ಇದೊಂದು ನಮ್ಗೆ ರೈತನ್ಗೆ ಮಿತ್ರ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ನಾವು ಎರೆಹುಳಿಗೆ ಯಾವ ತರ ನಾವು ರೈತನ ಮಿತ್ರ ಎರೆಹುಳು ಅಂತ ಹೇಳಿ ಹೇಳ್ತೀವೋ, ಸೊ ಜೇನುಹುಳದ ಬಗ್ಗೆನೂ ಕೂಡ ಅದೇ ರೀತಿ ಹೇಳ್ಬೋದು. ಯಾಕಂದ್ರೆ ನಮ್ ಜಮೀನಲ್ಲಿ ಅತಿ ಹೆಚ್ಚು ಏನು ಪಾಲಿನೇಷನ್, ಪರಾಗಸ್ಪರ್ಶ ಮಾಡಿ ನಮ್ಗೆ ರೈತರಿಗೆ ಒಂದು ಬೆಳೆ ಇಳುವರಿ ಹೆಚ್ಚು ಮಾಡಕ್ಕೆ ಒಂದು ಇದೊಂದು ನಮ್ಗೆ ಬಹುಮುಖ್ಯವಾಗಿ ಒಂದು ಪಾತ್ರ ವಹಿಸ್ತದೆ. ಸೊ ಅದರಿಂದ ನಾವು ರೈತನ ಮಿತ್ರ ಅಂತಾನೆ ಹೇಳ್ಬೇಕು. ಬಟ್ ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸುಮ್ ತುಂಬಾ ಹ್ಮ್ ಜೇನುಹುಳುಗಳ ಸಂತತಿ ಕಮ್ಮಿ ಆಗ್ತಾ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅತಿ ಹೆಚ್ಚು ನಾವು ಏನು ಕೀಟನಾಶಕಗಳು, ರಾಸಾಯನಿಕಗಳನ್ನ ಸ್ಪ್ರೇ ಮಾಡೋದ್ರಿಂದ ಬೆಳೆಗಳ ಮೇಲೆ, ಸೊ ಅದು ಹೂವ ಅದು ಕುತ್ಕೊಂಡು ಪಾಲಿನೇಷನ್ ಮಾಡ್ಲಿಕ್ಕೆ ಅದಕ್ಕೆ ವಿಷ ಸ್ಪ್ರೇ ಮಾಡಿರ್ತೀವಲ್ಲ, ಸೊ ಅದರಿಂದ ಅದು ಸಾಯ್ಲಿಕ್ಕೆ ತುಂಬಾ ಚಾನ್ಸಸ್ ಇರುತ್ತೆ. ಅದರಿಂದ ತುಂಬಾ ಕಮ್ಮಿ ಆಗ್ತಾ ಇದೆ ಅಂತ ಇತ್ತೀಚಿನ ದಿನಗಳಲ್ಲಿ ಹೇಳ್ತಾ ಇದ್ದಾರೆ. ಸೊ ನಾವು ಇಲ್ಲಿ ಯಾವ್ದೇ ರೀತಿ ನಮ್ಮ ಜಮೀನಲ್ಲಿ ರಾಸಾಯನಿಕಗಳನ್ನ ಮತ್ತೆ ಇದೇನು ಕೀಟನಾಶಕಗಳನ್ನ ಸ್ಪ್ರೇ ಮಾಡ್ತಿಲ್ಲ. ಸೊ ಅದು ಒಂದು ನಮ್ಗೊಂದು ಕಾರಣ ಅನ್ಸುತ್ತೆ. ಯಾಕಂದ್ರೆ ಯಾಕಂದ್ರೆ ನಮ್ಮ ಹೊಲದಲ್ಲಿ ಯಾವ್ದೇ ರೀತಿಯಾದಂತ ಒಂದು ರಾಸಾಯನಿಕ ಬಳಸದೇ ಇದ್ರೆ ಇಲ್ದೇ ಇರೋದ್ರಿಂದ ಅತಿ ಹೆಚ್ಚು ಒಂದು ಜೇನುಹುಳುಗಳ ಸಂತತಿ ಜಾಸ್ತಿ ಇದೆ ಅಂತ ಹೇಳ್ಬೋದು. ಹ್ಮ್ ಮತ್ತೆ ಆ ಜೇನುಹುಳ ಮತ್ತೆ ನೋಡಿ, ಆ ಜೇನನ್ನ ಕಿತ್ತಿದ್ದಾರೆ. ಸೊ ನಾವ್ ಕೀಳೋದ್ ಬೇಡ ಅಂತಾನೆ ಅನ್ಕೊಂಡಿವಿ, ಬಟ್ ಆದ್ರೂನು ಇದೇ ರೀತಿ ಮೊನ್ನೆ ಒಂದು ಕೀಳದೆ ಬಿಟ್ಟಿದ್ವಿ. ಸೊ ಅದು ಏನ್ ಮಾಡಿದ್ವಿ, ಅದು ಬೇಲಿ ಕ್ಲೀನ್ ಮಾಡಿದ್ವಲ್ಲ, ಸೊ ಅಲ್ಲಿ ಬೇಲಿ ಕ್ಲೀನ್ ಮಾಡಿದಾಗ ಅಲ್ಲಿ ಹೆಚ್ಚು ಗಾಳಿ ಮತ್ತೆ ಬೆಳಕು ಆ ಜೇನುಹುಳುಗಳ ಮೇಲೆ ಬಿದ್ದು, ಸೊ ಅದು ಇರೋದಿಲ್ಲ. ಯಾಕಂದ್ರೆ ಬೇಗ ಎದ್ದು ಹೋಗ್ತಾವೆ ಅಲ್ಲಿ ಅದು. ಯಾಕಂದ್ರೆ ಕತ್ಲೆ ವಾತಾವರಣದಲ್ಲಿ ಮಾತ್ರನೇ ಆ ಜೇನು ಇಡ್ಲಿಕ್ಕೆ ಇಷ್ಟಪಡ್ತವೆ. ಸೊ ನಾವು ಈಗ ಯಾಕಂದ್ರೆ ಬೇಲಿ ಕ್ಲೀನ್ ಮಾಡ್ಲೇಬೇಕಾಯ್ತು. ಮತ್ತೆ ಆಲ್ರೆಡಿ ಅಲ್ಲಿ ಕ್ಲೀನ್ ಮಾಡಿದ್ವಲ್ಲ, ಬೆಳಕು ಗಾಳಿ ಹೆಚ್ಚಿರುತ್ತೆ, ಮತ್ತೆ ಅದು ನಾಳೆ ಬಿಟ್ರೆ ಅಲ್ಲಿ ಇರೋದಿಲ್ಲ.
ಜೇನುಹುಳುಗಳೆಲ್ಲ ಎದ್ದೋಗಿರ್ತವೆ. ಸೊ ಅದರಿಂದ ಹೆಂಗೋ ಸುಮ್ನೆ ವೇಸ್ಟ್ ಆಗುತ್ತೆ ಅದು ಅಂತ ಹೇಳಿ ನಾವು ಜೇನ್ ಕಿತ್ತು ಹ್ಮ್ ಎಲ್ರು ತಿನ್ನೋಣ ಅಂತ ಹೇಳಿ ಇದ್ ಮಾಡಿದ್ವಿ. ಆ, ಮತ್ತೆ ನೋಡಿ ನಮ್ಮ ಅಮ್ಮ ಅವರು ಜೇನು ಅದನ್ನ ಹಿಂಡ್ತಾ ಇದ್ದಾರೆ. ಸೊ ಜೇನ್ ಕೀಳುವಾಗ ನಾನು ಕಾರಲ್ಲೇ ಕುಂತಿದ್ದೆ, ಯಾಕಂದ್ರೆ ಕಾರ್ ಗ್ಲಾಸ್ ಹಾಕೊಂಡಿದ್ದೆ. ಜೇನು ಹುಳ ನಮಗೆ ಎಲ್ಲಿ ಕಡಿತಾವ ಅಂತ ನಾನು ಭಯದಿಂದ ಒಳಗಡೆನೆ ಗ್ಲಾಸ್ ಹಾಕೊಂಡು ಕುಂತಿದ್ದೆ. ಹ್ಮ್ ಸೊ ಅವರೆಲ್ಲ ಹೊರಗಡೆನೆ ಇದ್ದಾರೆ, ಬಟ್ ಏನು ಮಾಡ್ಲಿಲ್ಲ. ನಾನು ಎಲ್ಲಿ ಕಡಿತಾವಂತ ಅನ್ಕೊಂಡೆ, ಬಟ್ ಅವ್ರು ಹೇಳಿದ್ರಿಲ್ಲ ಕಡಿಯಲ್ಲ ಆ ತರ, ಅದು ಏನೋ ಹೇಳಿದ್ರು, ಅದು ನನಗೆ ಗೊತ್ತಿಲ್ಲ ಸರಿಯಾಗಿ. ಹ್ಮ್ ಬಟ್ ಆದ್ರೂ ಮತ್ತೆ ಆ ಜೇನ್ ಕಿತ್ತು ಆ ಟೈಮಲ್ಲಿ ಆ ಕ್ಷಣದಲ್ಲಿ ಆ ಏನು ಫ್ರೆಶ್ ಆಗಿ ಕಿತ್ತು ತಿನ್ಲಿಕ್ಕೆ ಅದೊಂದು ಫೀಲ್ ಇದೆಯಲ್ಲ, ಅದು ಒಂಥರ ಖುಷಿ ಕೊಡುತ್ತೆ. ಯಾಕಂದ್ರೆ ಆಮ್, ಆಗ್ತಾನೆ ಅದು ಬಿಸಿ ಮೇಲೆ ಜೇನು ಯಾವುದೇ ರೀತಿ ನಾವು ಆಹಾರ ಬಿಸಿ ಮೇಲೆ ತಿಂದ್ರೆ ಯಾವ ರೀತಿ ಒಂದು ರುಚಿ ಹೆಚ್ಚಾಗಿರುತ್ತೋ, ಸೊ ಅದೇ ರೀತಿ ಆ ಬಿಸಿ ತುಪ್ಪ ಆಗ್ತಾನೆ ಕಿತ್ತು ಅದು ತಿನ್ನೋದು ಒಂದು ಚೆನ್ನಾಗಿರುತ್ತೆ. ಮತ್ತೆ ಅದೇನು ಜೇನುಹುಳಿಂದು ಗೂಡು ಇರುತ್ತಲ್ಲ, ಅದನ್ನ ರೊಟ್ಟಿ ಅಂತ ಹೇಳ್ತೀವಲ್ಲ, ಸೊ ಅದರಲ್ಲಿ ಮೇಣದ ಅಂಶ ಇರುತ್ತೆ ಒಂಥರ, ಈ ವ್ಯಾಕ್ಸ್ ಅಂತ ಹೇಳ್ತಾರೆ. ಆ ವ್ಯಾಕ್ಸ್ ಅದನ್ನ ತಿನ್ನು ಒಳ್ಳೇದ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ನಾನು ಅದನ್ನ ತಿಂತಾ ಇದ್ದೆ. ಸೊ ಅದರಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ಇನ್ನ ಒಂಥರ ಹಾಲ್ ತರ ಬರುತ್ತೆ ಅದು ಮರಿಗಳು, ಇನ್ನ ಅವು ಮರಿ ಆಗಿರಲ್ಲ, ಅದು ಮೊಟ್ಟೆ ಅಂತ ಹೇಳ್ಬೋದು. ಸೊ ಮೊಟ್ಟೆಗಳು ಕೂಡ ಇರುತ್ತೆ, ಮೊಟ್ಟೆನೂ ತಿನ್ನು ಏನು ಆಗಲ್ಲ, ಒಳ್ಳೇದು ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ ಅಂತ ಹೇಳಿದ್ರು. ಸೊ ನಾನು ತಿಂತಾ ಇದ್ದೆ, ಬಟ್ ಒಂಥರ ಅನ್ನಿಸ್ತಾ ಇತ್ತು ನಾವು ಅದ್ರಲ್ಲಿ ಮೊಟ್ಟೆಗಳೆಲ್ಲ ಚಿಕ್ಕ ಚಿಕ್ಕ ಅದ್ರಲ್ಲಿ ಹಾಲ್ ತರ ಬರೋದು, ವೈಟ್ ವೈಟ್. ಬಟ್ ಆದ್ರೂ ತಿಂತಾ ಇದ್ದೆ, ಯಾಕಂದ್ರೆ ಇದನ್ನ ವೇಸ್ಟ್ ಆಗುತ್ತೆ, ಏನು ಮಾಡಕ್ಕಾಗಲ್ಲ, ಒಳ್ಳೇದು ತಿನ್ನು ಅಂತ ಹೇಳಿದ್ರು, ನಾನು ತಿಂತಾ ಇದ್ದೆ. ಸೊ ಜೇನುತುಪ್ಪ ಕೂಡ ಚೆನ್ನಾಗಿತ್ತು ಸ್ವೀಟ್ ಆಗಿ. ಸೊ ನನ್ಗೂ ಒಂಥರ ಏನು ಅನ್ನಿಸ್ತು, ನಾವು ರಾಸಾಯನಿಕವಾಗಿ ನಾವೇನು ರಾಸಾಯನಿಕ ಮುಕ್ತವಾಗಿ ನಾವು ಕೃಷಿ ಮಾಡ್ತಾ ಇರೋದ್ರಿಂದ ಸೊ ಅದರಿಂದನೂ ನಮ್ಗೆ ಒಂದು ಒಳ್ಳೆ ಸಂದೇಶ. ಯಾಕಂದ್ರೆ ಜೇನುಹುಳಗಳು ಇರೋದ್ರಿಂದ ನಾವು ರಾಸಾಯನಿಕ ಬಳಸದೇ ಇರೋದ್ರಿಂದ ಬಂದಿದೆ ಎಂಬ ನಮ್ಗೊಂದು ಹ್ಮ್ ಒಳ್ಳೆ ಸಂದೇಶ. ಆ, ಮತ್ತೆ ಸ್ನೇಹಿತರೆ, ನಾನು ಇದೇ ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಡ್ತಾ ಇರೋದು, ವಿಡಿಯೋ ಮಾಡಿ ಫಸ್ಟ್ ನೆಕ್ಸ್ಟ್ ವಾಯ್ಸ್ ಓವರ್ ಕೊಡ್ತಾ ಇರೋದು. ಸೊ ಏನ್ ಮಾತಾಡ್ತಾ ಇದ್ನ ಅಂತ ಗೊತ್ತಾಗ್ತಿಲ್ಲ, ಚೆನ್ನಾಗಿ ಹೇಳಿದ್ದೀನಿ ಅಂತ ಅನಿಸ್ತಾ ಇದೆ. ಸೊ ಏನಾದ್ರು ತಪ್ಪು ಹೇಳಿದ್ರೆ ಕ್ಷಮಿಸಿ, ಏನಾದ್ರು ನಿಮ್ಗೆ ಸಲಹೆ ಕೊಡೋದಿದ್ರೆ ನನ್ಗೆ ಕೊಡಿ ಅಂತ ಕೇಳ್ಕೊಂತ ಇದ್ದೀನಿ ಕಾಮೆಂಟ್ ಮುಖಾಂತರ. ಮತ್ತೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಾ ಈ ಯುವ ರೈತ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.